ಕಿರಣ್ ರಾಜ್ ಮತ್ತು ರಂಜಿನಿ ರಾಘವನ್ ಅವರ ಕಡೆಯಿಂದ ಈಗ ಅದ್ಭುತ ಗುಡ್ ನ್ಯೂಸ್ ಸಿಕ್ಕಿದೆ. ಪ್ರತಿಯೊಬ್ಬರು ಕೂಡ ಖುಷಿ ಪಡ್ತಾರೆ. ಸೊ ನಾಳೆ ಕಿರಣ್ ರಾಜ್ ಅವರ ಸಿನಿಮಾ ಭರ್ಜರಿ ಗಂಡು ರಿಲೀಸ್ ಆಗ್ತಿದೆ. ತುಂಬಾ ಅಂದ್ರೆ ತುಂಬಾನೇ ಖುಷಿಯ ವಿಚಾರ ಅಲ್ವಾ? ನಿಮಗೆ ಅನ್ಸುತ್ತೆ? ಕಿರಣ್ ರಾಜ್ ಅವರ ಸಿನಿಮಾ ನೋಡ್ತೀರಾ? ಜೊತೆಗೆ ರಂಜಿನಿ ರಾಘವನ್ ಅವರ ಸಿನಿಮಾವು ಕೂಡ ಇದೇ ತಿಂಗಳು ರಿಲೀಸ್ ಆಗ್ತಿರೋದು, ಅದು ಏಪ್ರಿಲ್ ಹನ್ನೆರಡನೇ ತಾರೀಕು. ಅವರದ್ದು ನೈಟ್ ಕರ್ಫ್ಯೂ ಅಂತ ನೋಡಿ, ಒಂದೇ ತಿಂಗಳು ಇಬ್ಬರ ಒಂದು ಸ್ನೇಹಿತರ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ಅದ್ಭುತವಾದಂಥ ಜೋಡಿ ಕೂಡ ಹೌದು. ಪ್ರತಿಯೊಬ್ಬರು ಕೂಡ ಖುಷಿ ಪಡೋದು ಗ್ಯಾರಂಟಿ. ಒಂದು ಸಿನಿಮಾನ ನೋಡಿ ಬಹಳಷ್ಟು ಜನರಿಗೆ ಇಷ್ಟ ಈ ಒಂದು ಅದ್ಭುತ ಜೋಡಿ. ಕನ್ನಡತಿಯಲ್ಲಿ ತುಂಬಾನೇ ಮೋಡಿ ಮಾಡಿದ್ರು. ರಂಜಿನಿ ರಾಘವನ್ ಮತ್ತೆ ಕಿರಣ್ ರಾಜ್ ಅವರ ಅದ್ಭುತವಾದಂತಹ ಪಾತ್ರ ಕನ್ನಡತಿಯಲ್ಲಿ ತುಂಬಾನೇ ಇಷ್ಟಪಟ್ಟಿದ್ರು ಅಭಿಮಾನಿಗಳು, ತುಂಬಾ ಅಂದ್ರೆ ತುಂಬಾನೇ ಮೆಚ್ಕೊಂಡಿದ್ರು. ಇದೀಗ ಅದ್ಭುತವಾದಂತಹ ಗುಡ್ ನ್ಯೂಸ್ ನೀಡುವ ಮೂಲಕ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ಸೊ ಭರ್ಜರಿ ಗಂಡು ಅಂತ ಕಿರಣ್ ರಾಜ್ ಅಭಿನಯದ ಬಹು ನಿರೀಕ್ಷೆಯ ಸಿನಿಮಾ ಇದಾಗಿರುತ್ತೆ. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು ಒಂದು ಸಿನಿಮಾನ ನೋಡಕ್ಕೆ. ಅದೇ ರೀತಿ ಈ ವರ್ಷ ಅದ್ಭುತವಾದಂಥ cinema back to back release ಆಗ್ತಾ ಇದೆ. ಜೊತೆಗೆ ರಂಜಿನಿ ಅವರ ನೈಟ್ ಕರ್ಫ್ಯೂ ಅಂತ, ಸೊ ಒಂದು ಲಾಕ್ಡೌನ್ ಆಧಾರಿತ ಒಂದು ಸಿನಿಮಾ, ಇದ್ರ ಬಗ್ಗೆ ಅದ್ಭುತವಾಗಿ ಅವು ಕೂಡ ಚಿತ್ರೀಕರಣ ಕೂಡ ಮಾಡಿದ್ದಾರೆ. ರಂಜಿನಿ ಅವರ ಒಂದು ಸಿನಿಮಾದಲ್ಲಿ ಸೂಪರ್ ಆಗಿ ನಟಿಸಿದ್ದಾರೆ. ಮಾಲಾಶ್ರೀ ಅವರು ಕೂಡ ಒಂದು ಸಿನಿಮಾದಲ್ಲಿದ್ದಾರೆ. ನೀವು ಕೂಡ ಒಂದು ಸಿನಿಮಾ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.